ನಮಸ್ಕಾರ. ಇವತ್ತು ತುಂಬ ವಿಶೇಷವಾಗಿ ಹೇಳುವಂಥದ್ದು ಕೋಮಲ್ ಅವರ ಬಗ್ಗೆ. ಕೋಮಲ್ ಅವರು ತಮ್ಮ ಇನ್ಸ್ಟಾ ಪೇಜಲ್ಲಿ ಒಂದು ಫೋಟೋ ಶೇರ್ ಮಾಡ್ಕೊಂಡಿರುವಂಥದ್ದು 2 ದಿನ ಆಯ್ತು ಅನಿಸುತ್ತೆ. ಸೊ ಆ ಫೋಟೋದಲ್ಲಿ ಒಂದು ವಿಶೇಷವಾದ ವಿಚಾರ ಏನಪ್ಪ ಅಂತಂದರೆ, ಇದು ತಮಿಳು ಸಿನಿಮಾದ ಒಂದು ಲುಕ್ಕು, ಗೆಟಪ್ಪು, ಹಾಗೆಯೇ ಮ್ಯಾನರಿಸಮ್ ಅಂತ ಹೇಳಿ ನಾವು ಹೇಳಬಹುದು. ಈ ಸಿನಿಮಾದ ಶೂಟಿಂಗ್ ಆಲ್ಮೋಸ್ಟ್ ಶುರು ಆಗಿ ಇನ್ನೇನು ಮುಗಿತಾ ಬಂತು ಅನಿಸುತ್ತೆ. ಶಿವಾಜಿ ಪ್ರಭು ಅವ್ರ ಜೊತೆಗೆ ಇವರು ಆ್ಯಕ್ಟ್ ಮಾಡ್ತಿರುವಂಥದ್ದು ತುಂಬ ಖುಷಿ ಕೊಟ್ಟಿದೆ ಅವರಿಗೆ. ಸೊ ತಮಿಳು ಸಿನಿಮಾ, ತಮಿಳು ಲುಕ್ಕಲ್ಲಿ ಸಾಕಷ್ಟು ಜಾಗಗಳಲ್ಲಿ ಶೂಟಿಂಗ್ ಎಲ್ಲ ಮಾಡ್ಕೊಂಡು ಬಂದಿರುವಂಥದ್ದು. ರಾಮೇಶ್ವರಂನಲ್ಲೂ ಕೂಡ ಅಲ್ಲಿಯ ಬಿಸಿಲು, ಅಲ್ಲಿಯ ಒಂದು ವಾತಾವರಣದಲ್ಲಿ ಒಂದು ವಿಶೇಷವಾದ ಪಾನೀಯನ್ನು ಸೇವಿಸಿರುವಂಥದ್ದು ಕೋಮಲ್ ಅವರು. ಅದನ್ನು ಕೂಡ ಅವರು ಹೇಳ್ಕೊಂಡಿರುವಂಥದ್ದು ಒಂದು ವಿಡಿಯೋ ಮೂಲಕ. ಅದರೆಲ್ಲ ಹೊರತಾಗಿ ಅಭಿಮಾನಿಗಳು ಈ ಒಂದು ಫೋಟೋ ನೋಡಿದಾಗ ಒಂದು ಸಣ್ಣ ಬೇಸರವನ್ನು ವ್ಯಕ್ತಪಡಿಸಿರುವಂಥದ್ದು. ನಿಮ್ಮ ಬ್ರದರ್ ಜಗ್ಗೇಶ್ ಅವರು ಕನ್ನಡದಲ್ಲಿ ಉಳ್ಕೊಂಡ್ರು, ನೀವು ಬೇರೆ ಭಾಷೆಗೆ ಹೋದ್ರಿ, ಯಾಕೋ ಸರಿ ಅನ್ನಿಸ್ತಿಲ್ಲ ಅನ್ನೋದನ್ನು ಅವರು ಹೇಳ್ಕೊಂಡಿರುವಂಥದ್ದು. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಸಿನಿಮಾದಲ್ಲಿ ಇವರು ಹಾಸ್ಯ ಮಾಡ್ತಾರಾ ಅಥವಾ ವಿಲನ್ನಾಗಿ ಕಾಣಿಸ್ಕೋತಾರ ಅಥವಾ ನಾರ್ಮಲ್ ಒಬ್ಬ ಏನಪ್ಪ ಹಳ್ಳಿ ಹೈದನ ಥರದ ಲುಕ್ಕಲ್ಲಿ ಕಾಣಿಸ್ತಾರಾ ಅನ್ನುವಂಥ ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ಉತ್ತರ ಇನ್ನೂ ಸಿಕ್ಕಿಲ್ಲ. ಹಾಗೆಯೇ ಕೋಮಲ್ ಅವರು ತಮ್ಮ ಸಿನಿಮಾ ಜರ್ನಿಯಲ್ಲಿ ಇದು ಕೂಡ ಒಂದು ವಿಶೇಷ ಸಿನಿಮಾ ಅನ್ನುವ ಅರ್ಥದಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಅಂದರೆ ಫೋಟೋ ಮೂಲಕ, ವಿಡಿಯೋ ಮೂಲಕ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.